ಹ್ಞೂ ಸಾಬ್ರೆ ನಮಸ್ಕಾರ ಸರ್, ಎಲ್ಲಿಂದ ಬಂದ್ರಿ?
ನಮಸ್ಕಾರ ಸರ್. ನಾವು ಮಾವಿನಬಾವಿ ಗ್ರಾಮ ರೀ, ಇಲ್ಲೇ ಲಿಂಗಸೂರು ತಾಲೂಕಿನ ಮಾವಿನಬಾವಿ ಗ್ರಾಮ ರೀ, ಗುಣಸಾರ್ ಕಾಚಾಪುರ ಮಾವಿನಬಾವಿ ಅಂತ ಹೇಳ್ಬಿಟ್ಟು ಇಲ್ಲೇ ಲೋಕಲ್.
ಲಿಂಗಸೂರ್ತ. ಹಾಂ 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 ಹ್ಞೂ ಹ್ಞೂ ಸರ್, ಟ್ರಾಲಿ ಎಲ್ಲಿ ನೋಡಿದ್ರಿ? ಮುಸೆ ಬಂಗಾರದಾರ.
ಟ್ರಾಲಿ ಅಲ್ಲೇ ಯೂಟ್ಯೂಬಲ್ಲೇ ನೋಡಿದ್ದೆ ಸರ್, ಬೇರೆ ಬೇರೆ ಕಡೆ ಎಲ್ಲ.
ಹಾಂ ಹಾಂ
ನಮಗೆ ಸ್ವಲ್ಪ ಹೊಲ ಮನೆ ಕೆಲಸ ಮಾಡೋದಕ್ಕೆ, ಅಂದರೆ ಮೇವು ತರೋದಕ್ಕೆ, ಸಣ್ಣ ಪುಟ್ಟ ಕೆಲಸ ಮಾಡೋದಕ್ಕೆ, ಒಂದು ಚೀಲ ಎರಡು ಚೀಲ ಗೊಬ್ಬರ ಹಾಕ್ಕೊಂಡು ಹೋಗೋದಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ
ಹಾಂ ದಬಾಸ್ ಹೇಳ್ರಿ. ಹಾಂ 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 ಯಾವಾಗ ಆರ್ಡ್ರ್ ಕೊಟ್ಟಿದ್ರಿ? ಈ ದಿವಸದ ಕೊಟ್ರ?
ಇದನ್ನು ಒಂದು 3-4 ದಿನದ ಒಳಗಡೆನೆ ಕೊಟ್ಟಿದ್ದಾರೆ ನೋಡಿ.
ಹೆಂಗೆ ಸರ್ವಿಸ್ ಎಲ್ಲ ಚೆನ್ನಾಗಿದೆ ಅಲ್ಲ?
ಏ ಚೆನ್ನಾಗಿದೆ ಸರ್, ಕೆಲಸ ನೀಟಾಗಿ ಆಗೈತೆ ರೀ.
ಏನು ಕೆಲಸ ಮಾತ್ರ ಚೆನ್ನಾಗಾಗಿದೆ? ಅಂದರೆ ನಿಮ್ಮ ಟೈಮಿಗೆಲ್ಲ ಮುಟ್ಸಿವಿ ನಾವು, ಮುಟ್ಸಿವಿ.
ಹಾಂ, ಇನ್ ಟೈಮ್ನಾಗ ಮುಟ್ಸಿರಿ.
ನೀವೇನೋ ಸೋಮವಾರ ಕಡೆ ಸೋಮವಾರ ಅಂತ ಹೇಳಿದ್ರಿ, ಅಮಾಸೆ ಹತ್ರ ನಮ್ಗೆ ಹೇಳ್ಬೇಕಂದ್ರೆ ನಾವು ತುಂಬ ನಿಮ್ಗೆ ಟೈಮ್ ತೆಗೆದು ಕಾಸಿ ಕೆಲಸ ಮಾಡಿಕೊಟ್ಟಿವಿ.
ಹಾಂ ಹೌದು. ಏ ಫುಲ್ ಹೆವಿ ಕೆಲಸ ಮಾಡಿ ನಮಗೆ ಒಳ್ಳೆ ಒಂದು.
ಇದು ಏನು ಇದಕ್ಕೆ ಹೆಂಗಂತೀರಿ? ಇದಕ್ಕೆ ಕಾಯಿಪಲ್ಯ ಒಯ್ಯೋಕ್ಕಾಗಲಿ, ಸಣ್ಣ ಪುಟ್ಟ ಕೆಲಸ ಒಯ್ಯೋಕ್ಕಾಗಲಿ.